ಪಿಎಫ್ ಸದಸ್ಯರಿಗೆ ಡಬಲ್ ಜಾಕ್ಪಾಟ್, ಪಿಂಚಣಿಯಲ್ಲಿ ಹೆಚ್ಚಳದ ಜೊತೆಗೆ ವೇತನ ಮಿತಿಯಲ್ಲೂ ಏರಿಕೆ. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. E P F O wage ceiling hike. ನೌಕರರ ಭವಿಷ್ಯ ನಿಧಿ ಸಂಸ್ಥೆ ಹೊಸ ನಿಯಮಗಳನ್ನು ಹೊರಡಿಸಿದೆ. ವೇತನ ಮತ್ತು ಪಿಂಚಣಿ ಎರಡರಲ್ಲೂ ಗಮನಾರ್ಹ ಹೆಚ್ಚಳದ ಭರವಸೆ ನೀಡಿದೆ. ಬೆಂಗಳೂರು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭಾರತದಲ್ಲಿ ಖಾಸಗಿ ವಲಯದ ಉದ್ಯೋಗಿಗಳಿಗೆ ಗಮನಾರ್ಹ ಬದಲಾವಣೆಗಳಾಗಿವೆ. ಹೆಚ್ಚುತ್ತಿರುವ ಹಣದುಬ್ಬರದ ಹಿನ್ನೆಲೆಯಲ್ಲಿ ಉದ್ಯೋಗಿಗಳ ಆರ್ಥಿಕ ಭದ್ರತೆಯನ್ನು ಸುಧಾರಿಸುವುದು ಸರ್ಕಾರದ ಪ್ರಮುಖ ಗುರಿಯಾಗಿದೆ. ಇಪಿಎಫ್ ಮತ್ತು ಇಪಿಎಸ್ಗೆ ಸಂಬಂಧಿಸಿದಂತೆ ಹಲವು ಬದಲಾವಣೆಗಳನ್ನು ಮಾಡಲಾಗಿದೆ. ಇನ್ನು ಹಲವು ಬದಲಾವಣೆಗಳು ಬರಲಿವೆ. ನೌಕರರ ಭವಿಷ್ಯ ನಿಧಿ ಸಂಸ್ಥೆ ಹೊಸ ನಿಯಮಗಳನ್ನು ಹೊರಡಿಸಿದೆ. ವೇತನ ಮತ್ತು ಪಿಂಚಣಿ ಎರಡರಲ್ಲೂ ಗಮನಾರ್ಹ ಹೆಚ್ಚಳದ ಭರವಸೆ ನೀಡಿದೆ. ಸರ್ಕಾರವು ಇಪಿಎಸ್ ತೊಂಬತ್ತೈದು ಅಂದರೆ ನೌಕರರ ಪಿಂಚಣಿ ಯೋಜನೆ ಹತ್ತೊಂಬತ್ತು ನೂರ ತೊಂಬತ್ತೈದರ ಅಡಿಯಲ್ಲಿ ವೇತನ ಮಿತಿಯನ್ನು ಹದಿನೈದು ಸಾವಿರದಿಂದ ಇಪ್ಪತ್ತೊಂದು ಸಾವಿರ ರೂಪಾಯಿಗೆ ಹೆಚ್ಚಿಸಲು ಯೋಜಿಸುತ್ತಿದೆ. ಕನಿಷ್ಠ ಪಿಂಚಣಿಯನ್ನು ಒಂದು ಸಾವಿರ ರೂಗಳಿಂದ ಏಳು ಸಾವಿರದ ಐದುನೂರ ರೂಗಳಿಗೆ ಹೆಚ್ಚಿಸುವ ಯೋಜನೆಗಳಿವೆ. ಇಪಿಎಫ್ಒ ಮೂಲ ವೇತನ ಮಿತಿಯನ್ನು ಹದಿನೈದು ಸಾವಿರದಿಂದ ಇಪ್ಪತ್ತೊಂದು ಸಾವಿರಕ್ಕೆ ಹೆಚ್ಚಿಸಲಾಗುವುದು. ಇದು ನೌಕರರ ಮಾಸಿಕ ಪಿಂಚಣಿಯ ಮೇಲೆ ಪರಿಣಾಮ ಬೀರುತ್ತದೆ. ಇಲ್ಲಿ ಉದ್ಯೋಗದಾತ ಅಥವಾ ಕಂಪನಿಯ ಕೊಡುಗೆಯನ್ನು ಹೆಚ್ಚಿಸುತ್ತದೆ. ವೇತನ ಮಿತಿಯನ್ನು ಹೆಚ್ಚಿಸಿದ ನಂತರ ಕಂಪನಿಯ ಕೊಡುಗೆ ಈಗಿನ ಹದಿನೈದು ಸಾವಿರಕ್ಕೆ ಶೇಕಡ ಎಂಟು ಪಾಯಿಂಟ್ ಮೂವತ್ತ್ಮೂರರ ಬದಲು ಇಪ್ಪತ್ತೊಂದು ಸಾವಿರ ರುಗೆ ಶೇಕಡ ಎಂಟು ಪಾಯಿಂಟ್ ಮೂವತ್ತ್ಮೂರು ಆಗಿರುತ್ತದೆ. ಪಿಎಫ್ ಖಾತೆಯಲ್ಲಿ ಠೇವಣಿ ಇಡುವ ಮೊತ್ತ ಹೆಚ್ಚಾದಂತೆ ಪಿಂಚಣಿ ನಿಧಿಯು ಬೆಳೆಯುತ್ತದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜಾರಿಗೆ ಬರಲಿರುವ ಹೊಸ ಇ ಪಿ ಎಫ್ ಒ ನಿಯಮಗಳು ಎ ಟಿ ಎಂ ಮೂಲಕ ಇ ಪಿ ಎಫ್ ಖಾತೆಯಿಂದ ಹಣವನ್ನು ಹಿಂಪಡೆಯುವ ಸೌಲಭ್ಯ, ಯಾವುದೇ ಬ್ಯಾಂಕಿನಿಂದ ಪಿಂಚಣಿ ಪಡೆಯುವ ಸೌಲಭ್ಯ ಮತ್ತು ಕೊಡುಗೆ ಮಿತಿಗಳನ್ನು ತೆಗೆದುಹಾಕುವಂತಹ ವೈಶಿಷ್ಟ್ಯಗಳನ್ನು ಒಳಗೊಂಡಿವೆ. ಪ್ರಸ್ತುತ ಇ ಪಿ ಎಫ್ ಸದಸ್ಯರು ಪ್ರತಿ ತಿಂಗಳು ತಮ್ಮ ಸಂಬಳದ ಶೇಕಡ ಹನ್ನೆರಡನ್ನು ತಮ್ಮ ಇ ಪಿ ಎಫ್ ಖಾತೆಗೆ ಜಮಾ ಮಾಡುತ್ತಾರೆ. ಕಂಪನಿಯೂ ಸಹ ಅಷ್ಟೇ ಮೊತ್ತವನ್ನು ಠೇವಣಿ ಮಾಡುತ್ತದೆ. ನೌಕರರು ಠೇವಣಿ ಇಡುವ ಸಂಪೂರ್ಣ ಮೊತ್ತವು ಇ ಪಿ ಎಫ್ ಖಾತೆಗೆ ಹೋಗುತ್ತದೆ. ಕಂಪನಿಯು ಠೇವಣಿ ಇಟ್ಟ ಮೊತ್ತದಲ್ಲಿ ಶೇಕಡ ಎಂಟು ಪಾಯಿಂಟ್ ಮೂವತ್ತ್ಮೂರರಷ್ಟು ಇ ಪಿ ಎಸ್ ಖಾತೆಗೆ, ಶೇಕಡ ಎಂಟು ಮೂರು ಪಾಯಿಂಟ್ ಅರವತ್ತೇಳರಷ್ಟು ಇ ಪಿ ಎಫ್ ಖಾತೆಗೆ ಹೋಗುತ್ತವೆ. ಇ ಪಿ ಎಸ್ ಕನಿಷ್ಠ ಮಾಸಿಕ ಪಿಂಚಣಿಯನ್ನು ಒಂದು ಸಾವಿರ ರೂಗಳಿಂದ ಏಳು ಸಾವಿರದ ಐದುನೂರ ರೂಗಳಿಗೆ ಹೆಚ್ಚಿಸಬೇಕೆಂಬ ಬೇಡಿಕೆಯು ಬಹಳ ದಿನಗಳಿಂದ ಇದೆ. ಜನವರಿ ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಇ ಪಿ ಎಸ್ ತೊಂಬತ್ತೈದು ಪಿಂಚಣಿದಾರರು ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರನ್ನು ಭೇಟಿ ಮಾಡಿ ಕನಿಷ್ಠ ಪಿಂಚಣಿಯನ್ನು ಏಳು ಸಾವಿರದ ಐದುನೂರು ರೂಗಳಿಗೆ ಹೆಚ್ಚಿಸುವಂತೆ ಒತ್ತಾಯಿಸಿದ್ದಾರೆ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.